ವಿಕ್ರಾಂತ್ ರೋಣ ಸಿನಿಮಾದ ಬಳಿಕ ಸೈಲೆಂಟ್ ಆಗಿ kiccha sudeep ಅವರು max ಸಿನಿಮಾ ಘೋಷಣೆ ಮಾಡಿದ್ದರು. ಹೊಸ ನಿರ್ದೇಶಕರು, ತಮಿಳುನಾಡಿನ ಮಹಾಬಲಿಪುರಂನಲ್ಲಿ ಸಂಪೂರ್ಣ ಶೂಟಿಂಗ್, ತಮಿಳಿನ ದೊಡ್ಡ ನಿರ್ಮಾಪಕರಿಂದ ಬಂಡವಾಳ ಎಂದಾಗ ಸಹಜವಾಗಿಯೇ max ಬಗ್ಗೆ ಇನ್ನಿಲ್ಲದಷ್ಟು ನಿರೀಕ್ಷೆ ಸೃಷ್ಟಿಯಾಗಿತ್ತು. ಹಾಗಾದರೆ ಆ ನಿರೀಕ್ಷೆಗೆ ತಕ್ಕಂತೆ max ಮೂಡಿ ಬಂದಿದೆಯಾ? max ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ನೀಡಿದೆಯಾ? ಮುಂದೆ ನೋಡೋಣ. ಕತೆ ಹೇಗಿದೆ? ಒಂದು ರಾತ್ರಿಯಲ್ಲಿ ನಡೆಯುವ ರೋಚಕ ಕತೆ ಇದು. ಒಳ್ಳೆಯ ಕೆಲಸ ಮಾಡಿದ್ದಕ್ಕೂ ಪದೇ ಪದೇ ಸಸ್ಪೆಂಡ್ ಎಂಬ ಶಿಕ್ಷೆ ಅನುಭವಿಸುತ್ತಿರುವ ಹೀರೋ ಅರ್ಜುನ್ ಮಹಾಕ್ಷಯ್ ಅಲಿಯಾಸ್ max ಹಳೆಯ ಪೊಲೀಸ್ ಸ್ಟೇಷನ್ ಒಂದಕ್ಕೆ ಹೊಸದಾಗಿ ಇನ್ಸ್ಪೆಕ್ಟರ್ ಆಗಿ ಚಾರ್ಜ್ ತೆಗೆದುಕೊಳ್ಳಬೇಕಾಗಿದೆ. ಆದರೆ ಡ್ಯೂಟಿಗೆ ರಿಪೋರ್ಟ್ ಮಾಡಿಕೊಳ್ಳುವ ಹಿಂದಿನ ರಾತ್ರಿಯೇ ಆಗಬಾರದ್ದೆಲ್ಲ ಆಗಿ ಹೋಗುತ್ತದೆ. ಒಂದಿಡೀ ರಾತ್ರಿಯಲ್ಲಿ ಏನೆಲ್ಲ ಅವಘಡಗಳು ನಡೆಯುತ್ತವೆ ಮತ್ತು ಅದನ್ನು ಅರ್ಜುನ್ ಮಹಾಕ್ಷಯ್ ಹೇಗೆಲ್ಲ ಎದುರಿಸುತ್ತಾನೆ ಎಂಬುದನ್ನು ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ಜೊತೆಗೆ ರೋಚಕವಾಗಿ ಹೇಳುವ ಪ್ರಯತ್ನ ಮಾಡಿದ್ದಾರೆ ನಿರ್ದೇಶಕ vijay kartikeya. ಈ ಒಂದು ಚಿತ್ರ sudeep ಅಭಿಮಾನಿಗಳಿಗೆ ಹಬ್ಬ ಇದ್ದ ಹಾಗೆ. ಬಹುಶಃ sudeep ಇಂಥದ್ದೊಂದು ಪಾತ್ರ ಮಾಡಿ ದಶಕವೇ ಆಗಿತ್ತೇನೋ. ಈಚೆಗೆ ಅವರು ಕಾಣಿಸಿಕೊಂಡ ಬಹುತೇಕ ಪಾತ್ರಗಳು ಸಖತ್ ಕ್ಲಾಸ್ ಆಗಿ, ಸ್ಪೆಷಲ್ ಆಗಿ ಇದ್ವು. ಆದರೆ max ಹಾಗಲ್ಲ. ಹೆಸರು ಸ್ಟೈಲಿಶ್ ಆಗಿದ್ದರೂ ಪಾತ್ರ ಮಾತ್ರ ಸಖತ್ ರಗಡ್. ಮೈಮೇಲೆ ಖಾಕಿ, ಪೊಲೀಸ್ ಅಧಿಕಾರಿಯ ಶಿಸ್ತು ಇಲ್ಲದಿದ್ದರೂ ಕೂಡ sudeep ಮಸ್ತ್ ಆಗಿ ಆರಕ್ಷಕನ ಗತ್ತನ್ನು ಮೇಂಟೈನ್ ಮಾಡಿದ್ದಾರೆ. ಆ್ಯಕ್ಷನ್ ಅವತಾರದ ಮೂಲಕ ಫ್ಯಾನ್ಸ್ಗೆ ಮೃಷ್ಟಾನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇತ್ತೀಚಿನ ವರ್ಷಗಳಲ್ಲಿ ಅವರು ಇಷ್ಟೊಂದು ದೊಡ್ಡ ಮಟ್ಟದ ಆ್ಯಕ್ಷನ್ ಸೀನ್ಗಳಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಅದು ಮ್ಯಾಕ್ಸ್ನಲ್ಲಿ ಸಾಧ್ಯವಾಗಿದೆ. ಜೊತೆಗೆ ಅವರ ಒಂದಿಷ್ಟು ಮ್ಯಾನರಿಸಮ್ ನೋಡುಗರಿಗೆ ಖುಷಿ ನೀಡುತ್ತದೆ. ಈ ಚಿತ್ರದಲ್ಲಿ ಕಲಾವಿದರ ದಂಡಿಗೆ sudeep ದಂಡನಾಯಕ. max ಸಿನಿಮಾದಲ್ಲಿ ದೊಡ್ಡ ಕಲಾವಿದರ ದಂಡೇ ಇದೆ. ಸುನೀಲ್, ವರಲಕ್ಷ್ಮಿ ಶರತ್ ಕುಮಾರ್, ಇಳವರಸು, ವೀಣಾ ಸುಂದರ್, ಪ್ರಮೋದ್ ಶೆಟ್ಟಿ, ಉಗ್ರಂ ಮಂಜು, ಶರತ್ ಲೋಹಿತಾಶ್ವ, ಅನಿರುದ್ಧ್ ಭಟ್, ಸಂಯುಕ್ತ ಹೊರನಾಡು ಹೀಗೆ ಹಲವು ಮಂದಿ ಇದ್ದರೂ ಒನ್ ಮ್ಯಾನ್ ಶೋ ರೀತಿ ಇಡೀ ಸಿನಿಮಾವನ್ನು ಹೆಗಲ ಮೇಲೆ ಹೊತ್ತು ಸಾಗಿರುವುದು sudeep. ಇದ್ದಿದ್ದರಲ್ಲಿ ಇಳವರಸು ಹಾಗೆ ಉಗ್ರಂ ಮಂಜು ಚೂರು ಹೆಚ್ಚು ಹೈಲೈಟ್ ಆಗಿದ್ದಾರೆ. ಈ ಚಿತ್ರದ ಮೇಕಿಂಗ್ ಹೇಗಿದೆ? max ಸಿನಿಮಾ ನೋಡುವಾಗ ಎಷ್ಟೇ ಪ್ರಯತ್ನ ಪಟ್ಟರೂ ತಮಿಳಿನ ಕೈದಿ ಸಿನಿಮಾವನ್ನು ನೆನಪು ಮಾಡಿಕೊಳ್ಳದಿರಲು ಸಾಧ್ಯವಿಲ್ಲ. ಏಕೆಂದರೆ ಎರಡೂ ಸಿನಿಮಾಗಳಲ್ಲಿಯೂ ಬರುವ ಒಂದು ರಾತ್ರಿಯಲ್ಲಿ ನಡೆಯುವ ಕತೆ, ಪೊಲೀಸ್ ಸ್ಟೇಷನ್ ಮೇಲಿನ ಅಟ್ಯಾಕ್ ಕಾಮನ್ ಪಾಯಿಂಟ್ಗಳು. ಹಾಗಂತ max ಸಿನಿಮಾವು ಕೈದಿಯ ರಿಮೇಕ್ ಏನಲ್ಲ.
ಕತೆ ವಿಚಾರಕ್ಕೆ ಬಂದರೆ ಇಲ್ಲಿ ಬೇರೆಯದೇ ತಿರುಳು ಇದೆ. ವಾವ್ ಎನ್ನಿಸುವ ಟ್ವಿಸ್ಟ್ಗಳಿವೆ. ನಿರ್ದೇಶಕ ವಿಜಯ್ಗೆ ಮೊದಲು ಗೆಲುವು ಸಿಗುವುದೇ max ಸಿನಿಮಾವನ್ನು ಪ್ರೆಸೆಂಟ್ ಮಾಡಿರುವ ರೀತಿಯಲ್ಲಿ. ವಂದೇ ಭಾರತ್ ರೈಲಿನಂತೆ ಒಂದೇ ಸಮನೇ ಸಿನಿಮಾ ಓಡುತ್ತದೆ. ಅಲ್ಲಲ್ಲಿ ಲಾಜಿಕ್ ಮಿಸ್ ಆದರೂ ಅದನ್ನು ಯೋಚಿಸುವುದಕ್ಕೂ ನಿರ್ದೇಶಕರು ಟೈಮ್ ಕೊಡುವುದಿಲ್ಲ. ಅಷ್ಟೊಂದು ವೇಗವಾಗಿದೆ ಸಿನಿಮಾ. ಒಂದೇ ದಿನದಲ್ಲಿ, ಅದು ಒಂದೇ ರಾತ್ರಿಯಲ್ಲಿ ನಡೆಯುವ ಕತೆಗಳನ್ನು ತೆರೆಗೆ ತರುವುದು ಸಾಮಾನ್ಯ ವಿಷಯವಲ್ಲ. ಆದರೆ ಮೊದಲ ಪ್ರಯತ್ನದಲ್ಲೇ ನಿರ್ದೇಶಕ ವಿಜಯ್ ಈ ಒಂದು ಚಾಲೆಂಜ್ನಲ್ಲಿ ಭಾಗಶಃ ಗೆಲುವು ಕಂಡಿದ್ದಾರೆ. ಮೊದಲರ್ಧ ಮುಗಿದಿದ್ದೇ ಗೊತ್ತಾಗುವುದಿಲ್ಲ. ಆದರೆ ಐಟಂ ಸಾಂಗ್ ರೀತಿಯ ಹಾಡೊಂದು ಬಂದು ಅನಗತ್ಯ ಕಿರಿಕಿರಿ ಉಂಟು ಮಾಡುತ್ತದೆ. ಇನ್ನು ಸೆಕೆಂಡ್ ಹಾಫ್ನಲ್ಲಿ ಒಂಚೂರು ಸ್ಲೋ ಎಂಬ ಫೀಲ್ ಬರುತ್ತಿದ್ದಂತೆಯೇ ಮತ್ತೆ max ಓಟ ತನ್ನ ಲಯಕ್ಕೆ ಮರಳುತ್ತದೆ. ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಹಿನ್ನೆಲೆ ಸಂಗೀತದ ಮೂಲಕ ತಮ್ಮ ಖದರ್ ಏನೆಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಈ ಚಿತ್ರದ ತೆರೆ ಹಿಂದಿನ ಹೀರೋ ಎಂದರೆ ಅದು ಅಜನೀಶ್. ಹಾಗೆಯೇ ಇಡೀ ಸಿನಿಮಾವು ರಾತ್ರಿಯಲ್ಲಿ ಸಾಗಿದರೂ ಅದನ್ನು ಅಷ್ಟು ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ ಶೇಖರ್ ಚಂದ್ರು. ಸುನೀಲ್, ವರಲಕ್ಷ್ಮಿ ಶರತ್ ಕುಮಾರ್ ನಿಭಾಯಿಸಿರುವ ಪಾತ್ರಗಳನ್ನು ಇನ್ನಷ್ಟು ಮೊನಚಾಗಿ ಬರೆಯಬಹುದಾಗಿತ್ತು. ಕೆಲವು ಕಡೆ ಈ ಪಾತ್ರಗಳು ಕ್ಲಿಶೆ ಎನಿಸಿಬಿಡುತ್ತದೆ. ಒಟ್ಟಿನಲ್ಲಿ ಈ ವರ್ಷಾಂತ್ಯಕ್ಕೆ ಮಾಸ್ ಆ್ಯಕ್ಷನ್ ಸಿನಿಮಾ ಪ್ರಿಯರಿಗೆ max ಒಂದು ಉತ್ತಮ ಟ್ರೀಟ್ ಎನ್ನಬಹುದು. ಬಹಳ ದಿನಗಳಿಂದ ಕಾದು ಕುಳಿತಿದ್ದ ಕಿಚ್ಚನ ಫ್ಯಾನ್ಸ್ಗೆ max ಖುಷಿ ನೀಡಲಿದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ, ನಮ್ಮ sudeep kiccha ಅವರನ್ನು ಗೆಲ್ಲಿಸಿ, ಹಾಗೆ ಕನ್ನಡವನ್ನು ಉಳಿಸಿ. ಧನ್ಯವಾದಗಳು.